ನ್ಯೂ ಪೋತೀಸ್ ರೆಡಿಮೇಡ್. ಇಲ್ಲಿ ಯಾವುದೇ ಬಟ್ಟೆ ತೆಗೆದುಕೊಂಡ್ರೂ ಕೇವಲ 199 ರುಪೀಸ್ಗಳು ಮಾತ್ರ. ಯುಗಾದಿ ಮತ್ತು ರಂಜಾನ್ ಹಬ್ಬದ ಪ್ರಯುಕ್ತ ನಮ್ಮ ಬಂಗಾರಪೇಟೆಯಲ್ಲಿ ನ್ಯೂ ಪೋತೀಸ್ ರೆಡಿಮೇಡ್ ನೂತನ ಮಳಿಗೆ ಅಮೋಘವಾಗಿ ಪ್ರಾರಂಭವಾಗಿದ್ದು, ಇಲ್ಲಿ churidar, tops, leggings, frocks, midi, Punjabi dress, cotton nighty, night suit, Patiala pant, jeans pant, cotton shirt, T shirt, coat suit, Bermuda, night pant ಸೇರಿದಂತೆ ಎಲ್ಲಾ ವಯಸ್ಸಿನವರಿಗೂ ಉತ್ತಮ ಗುಣಮಟ್ಟದ ಉಡುಪುಗಳು ಲಭ್ಯ. ಒಮ್ಮೆ ಭೇಟಿ ನೀಡಿ ನ್ಯೂ ಪೋತೀಸ್ ರೆಡಿಮೇಡ್, ಅಯ್ಯಂಗಾರ್ ಬೇಕರಿ ಹತ್ತಿರ, ಕುವೆಂಪು ಸರ್ಕಲ್, ಬಂಗಾರಪೇಟೆ.
ಅಂತ ಮಕ್ಕಳಿಗೆ ಬುದ್ಧಿವಂತಿಕೆ ಜಾಸ್ತಿ ಬೆಳೆಯುವಂತ ಒಂದು ಕಾರ್ಯಕ್ರಮ ಇದು. ನಡೀತಾನೆ ಇರಬೇಕು. ಯಾಕಂದ್ರೆ ಎಲ್ಲ ಮಕ್ಕಳು ಬ್ರೈಟ್, ಅವ್ರವ್ರ ಮೈಂಡಲ್ಲಿರೋದು, ತಲೆಯಲ್ಲಿರೋದು ಆಚೆ ಬರುತ್ತೆ. ಅವ್ರ ಎಕ್ಸ್ಪ್ರೆಷನ್ಸ್ ನಮಗೆ ಶೋ ಆಫ್ ಮಾಡ್ತಾರೆ. ಅದರಿಂದ ಎಲ್ಲ ಒಂದು ಹೊಸ ಥರದ್ದು ಅಭಿವೃದ್ಧಿ ಆಗಕ್ಕೆ ಚಾನ್ಸ್ ಇರುತ್ತೆ. ಇದು ನಡೀತಾ ಇರಬೇಕು, ಎಲ್ಲ ಕಾಲ ಸ್ಕೂಲ್ಗಳಲ್ಲಿ ನಡೀತಾ ಇರಬೇಕು. ಇದು ಒಳ್ಳೆ ಕಾರ್ಯಕ್ರಮ, ಸೈನ್ಸ್ ಕಾರ್ಯಕ್ರಮ.
Good morning everyone. My name is Shakma. I am studying in fourth standard. My school name is Sri Bhavani International School. Life cycle of frog. Ear. Tadpole. Two leg tadpole. Ear step. Ear frog. Adult leg. Thank you.
ಅಲ್ಲಿ ಡಾಕ್ಟರ್ KV Raghavan ಮತ್ತೆ KV Iyer ಅಂತ ಹೇಳ್ಬಿಟ್ಟು ಇಬ್ಬರು ಈ ಒಂದು ಸಂಸ್ಥೆಯನ್ನು, ಅಂದ್ರೆ ಇದು ಅಗಸ್ತ್ಯ ಫೌಂಡೇಶನ್ ಅನ್ನೋದು ಇಂಟರ್ನ್ಯಾಷನಲ್ ಸಂಸ್ಥೆ, ಮತ್ತೆ ಸುಮಾರು ದಾನಿಗಳು ಮತ್ತೆ ಸುಮಾರು ಇಂಟರ್ನ್ಯಾಷನಲ್ ಕಂಪ್ನಿಗಳಿಂದ ದಾನವನ್ನು ಪಡೆದು ಈ ಒಂದು ಸಂಸ್ಥೆಯನ್ನು ಇಡೀ ಪ್ರಪಂಚದಲ್ಲಿ ಅವರು ಅತ್ಯಾಧುನಿಕ ಮಟ್ಟದಲ್ಲಿ ಹೆಚ್ಚು ಹೆಚ್ಚಿಗೆ ಸೈನ್ಸ್ ಮತ್ತು ವಿಜ್ಞಾನಿಗಳನ್ನು ತಯಾರು ಮಾಡಿ ವಿಜ್ಞಾನದ ಒಂದು ಕ್ಷೇತ್ರಕ್ಕೆ ಕಲಿಸ್ಕೊಡ್ಬೇಕು ಅನ್ನೋ ಉದ್ದೇಶದಿಂದ ಒಂದು ಈ ಸಂಸ್ಥೆಯನ್ನು ಸ್ಥಾಪಿಸಿದ್ದಾರೆ. ಈ ಶ್ರೀ ಭವಾನಿ ವಿದ್ಯಾಸಂಸ್ಥೆ ಮತ್ತು ಅಗಸ್ತ್ಯ ಫೌಂಡೇಶನ್ ಎರಡರ ಸಂಯೋಜನೆಯೊಂದಿಗೆ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಇದರ ಮುಖ್ಯ ಉದ್ದೇಶ ಏನಂದ್ರೆ, ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳು ಮಕ್ಕಳಲ್ಲಿ ಮತ್ತೆ ಶಿಕ್ಷಕರಲ್ಲಿ ಸೈನ್ಸ್ ಮತ್ತೆ ಮ್ಯಾಥಮೆಟಿಕ್ಸ್ ರಿಲೇಟೆಡ್ ನಾಲೆಡ್ಜ್ ಬರೋ ಉದ್ದೇಶದಿಂದ.
Director of Sericulture. I am a close friend of Mr. Bhaskar. I came here to see the school and the exhibition. The exhibition arranged regarding science is very nice, and all the children can understand very easily the exhibition, concept of the exhibition.
ಒಳ್ಳೆ ಅವರಲ್ಲಿ ಒಂದು ಸ್ಟೇಜ್ ಫಿಯರ್, ಅಂದ್ರೆ ಅವ್ರ ಮೇಲೆ ಒಂದು ಕಾನ್ಫಿಡೆನ್ಸ್ ಬರುತ್ತೆ. ನಾನೊಂದು ಈ ಎಕ್ಸ್ಪೆರಿಮೆಂಟ್ ನಾನು ಮಾಡ್ಬೋದು, ಇದರಿಂದ ಇದು ನನ್ಗೆ ಗೊತ್ತಾಗುತ್ತೆ. ಈಗ ಸುಮಾರು ಒಂದು ಮೆಟೀರಿಯಲ್ಸ್ ನ ಇಲ್ಲಿ ಮಾಡಿದ್ದಾರೆ. ಆ ಪ್ರತಿಯೊಂದು ಮೆಟೀರಿಯಲ್ ಬಗ್ಗೆನೂ ಪ್ರತಿಯೊಂದು ಮಗುಗೂ ಗೊತ್ತಿದೆ, ಇದನ್ನು ಯಾವ ರೀತಿ ನಾವು ಸೀಕ್ವೆನ್ಸಸ್ ನ ಯೂಸ್ ಮಾಡಿದ್ರೆ ನಾವು ಯಾವ ರೀತಿ ಇದು ಬರುತ್ತೆ ಎಕ್ಸ್ಪೆರಿಮೆಂಟ್. ಮತ್ತೆ ಪ್ರತಿಯೊಂದನ್ನು ನೋಡಿ, ಇಲ್ಲಿ ಬೇಕಾದ್ರೆ ಆರ್ಗ್ಯಾನಿಕ್ ಇರ್ಬೋದು, ಮತ್ತೆ ಕಾಂಪಸ್ ಇರ್ಬೋದು.
ಕ್ಯಾಂಪಸ್ ಇರ್ಬೋದು, ಮತ್ತು ರೆಟಿನಾ ಬೋಲ್ ಇರ್ಬೋದು, ಮತ್ತೆ ಈ ತರ ಸುಮಾರು ಹಲವಾರು ರೀತಿ ಬ್ರೈನ್ ಬಗ್ಗೆ ಇರ್ಬೋದು, ಪ್ರತಿಯೊಂದು ಕೂಡ ಮಕ್ಕಳ ಕೈಯಲ್ಲೇ ಇದನ್ನು ಮಾಡಿಸಿದೀವಿ ನಾವು. ಮಕ್ಕಳ ಕೈಯಿಂದ ಮಾಡಿಸಿರೋದ್ರಿಂದ ಅವ್ರಿಗಲ್ಲೇ ಒಂದು ಪರ್ಮನೆಂಟ್ ಆಗಿ ಒಂದು ಜ್ಞಾಪಕ ಶಕ್ತಿ ಮತ್ತೆ ಅವರಲ್ಲಿ ಒಂದು ಕ್ರಿಯಾಶೀಲತೆ ಮತ್ತೆ ಅವರಲ್ಲಿ ಒಂದು ಕಾನ್ಫಿಡೆನ್ಸ್ ಬರುತ್ತೆ. ಆ ಕಾನ್ಫಿಡೆನ್ಸ್ ಇಂದ ಮಕ್ಕಳಲ್ಲಿ ಇನ್ನ ಹೆಚ್ಚೆಚ್ಚಿಗೆ ನಾವು ಅದ್ರ ಬಗ್ಗೆ ತಿಳ್ಕೋಬೇಕು, ಓದ್ಬೇಕು ಅಂತ ಒಂದು ಆಸಕ್ತಿ ಹುಟ್ಟುತ್ತೆ. ಆ ಒಂದು ಉದ್ದೇಶದಿಂದನೇ ನಾವು ಇದನ್ನ ಹಮ್ಮಿಕೊಂಡಿದ್ದೀವಿ.
Bhargavi, my friend name is Tejaswini. We are studying in 8th standard. Our topic is inertia. If any object always in motion or in rest, driver ಹಿಂದೆ ಕುತ್ಕೊಂಡಿರ್ತಾರಲ್ಲ, ಆ ಪರ್ಸನ್ ಆಕ್ಸಿಡೆಂಟ್ ಆಗಿದೆ ಅಂದ್ರೆ, ಅಕಸ್ಮಾತ್ ಆಕ್ಸಿಡೆಂಟ್ ಆಗಿದೆ, ಹಿಂದೆ ಇರೋರು ಸೇಫ್ ಆಗ್ತಾರೆ, ಡ್ರೈವರ್ಗೆ ಡ್ಯಾಮೇಜ್ ಆಗುತ್ತೆ. ಅದು ಈ ತರ ಆಗುತ್ತೆ. ಎಕ್ಸಾಂಪಲ್ ಈ ತರ ಆಗುತ್ತೆ. ಈ ತರ ಆಗುತ್ತೆ. ಹಿಂದೆ ಇರೋರು ಸೇಫ್ ಆಗ್ತಾರೆ, ಮುಂದೆ ಇರೋರು damage.
I'm studying in 6th standard. Our school name is Sri Bhavani International School. The topic is DNA. DNA is known as deoxyribonucleic acid. It has four types: real mind, your mind, and the cell and the backbone. It will give the full test and it will make the double XL and 10.
My school name is Sri Bhavani New International School in Bethamangala. My class teacher name is Ramya ma'am. My subject teacher name is Archana ma'am.
ಏ ತೇಜಸ್, ಎಕ್ಸ್ಪ್ಲೈನ್ ಮಾಡು. ಏನ್ ಮಾಡಲ್ಲ ಅದ್ರಿಂದ?
Thank you. My name is Sharanya. I am studying in first standard. My school name is Sri Bhavani New International School. My class teacher name is Archana ma'am. Useful things we get from plants and trees. Fruits, vegetable, rice, ragi, white bread, sugar, medicine, tea, paper, cotton, wood, jute, bamboo. Hi everyone, my name is Tejaswini. I am studying in fourth standard. In Sri Bhavani New International School, Bethamangala. This is the life cycle of the butterfly. First, the butterfly lays the eggs, and the eggs convert into caterpillar. Caterpillar converts into pupa, and the butterfly ready. Thank you, one and
ಈ ಶ್ರೀ ಭವಾನಿ ವಿದ್ಯಾಸಂಸ್ಥೆ ಮತ್ತು ಅಗಸ್ತ್ಯ ಫೌಂಡೇಶನ್ ಎರಡರ ಸಂಯೋಜನೆಯೊಂದಿಗೆ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಇದರ ಮುಖ್ಯ ಉದ್ದೇಶ ಏನಂದ್ರೆ, ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳು ಮಕ್ಕಳಲ್ಲಿ ಮತ್ತೆ ಶಿಕ್ಷಕರಲ್ಲಿ ಸೈನ್ಸ್ ಮತ್ತೆ ಮ್ಯಾಥಮೆಟಿಕ್ಸ್ ರಿಲೇಟೆಡ್ ನಾಲೆಡ್ಜ್ ಬರೋ ಉದ್ದೇಶದಿಂದ ಈ ಅಗಸ್ತ್ಯ ಫೌಂಡೇಶನ್ ಅವರು ಇಡೀ ನಮ್ಮ ದೇಶದಲ್ಲಿ, ಭಾರತ ದೇಶದಲ್ಲಿ ಸುಮಾರು 21 ರಾಜ್ಯಗಳಲ್ಲಿ ಈ ಒಂದು ಸಂಸ್ಥೆಯನ್ನು ಆರಂಭಿಸಿದ್ದಾರೆ. ಇವರ ಸಂಯೋಜನೆಯೊಂದಿಗೆ ಮಕ್ಕಳಲ್ಲಿ ಸೃಜನಶೀಲತೆ, ತಾರಾಲಯ, ಗ್ರಂಥ, ಇದು ಎಕ್ಸ್ಪೆರಿಮೆಂಟ್ ಮತ್ತೆ ರಾಕೆಟ್ ಉಡಾವಣೆ, ಇಂತಹ ಒಂದು ಹೊಸ ಹೊಸ ಒಂದು ಎಕ್ಸ್ಪೆರಿಮೆಂಟ್ಗಳನ್ನ ಮತ್ತೆ ಮಕ್ಕಳಲ್ಲಿ ಯಾವ ರೀತಿ ಇದನ್ನ ನಾವು ಕ್ರಿಯೇಟ್ ಮಾಡ್ಬೋದು, ಮತ್ತೆ ಟೆಕ್ನಾಲಜಿನ ಯಾವ ರೀತಿ ನಾವು ಯೂಸ್ ಮಾಡ್ಕೋಬಹುದು ಮುಂದಿನ ದಿನಗಳಲ್ಲಿ, ಮತ್ತೆ ನಮ್ಗೆ ಯಾವ ರೀತಿ ಅಭಿವೃದ್ಧಿ ಆಗ ಅಂದ್ರೆ ಯಾವ ರೀತಿ ನಮ್ಗೆ ಅನುಕೂಲ ಆಗುತ್ತೆ ಹೈಯರ್ ಎಜುಕೇಶನ್ಗೆ, ಈ ಒಂದು ಉದ್ದೇಶದಿಂದ ಇದನ್ನ ಆಯೋಜನೆ ಮಾಡಿದ್ದಾರೆ. ಆ ಒಂದು ಉದ್ದೇಶಕ್ಕೋಸ್ಕರ ಅವರು, ಅಂದ್ರೆ ಇದಕ್ಕೋಸ್ಕರನೇ ಅವರು ಈ ಒಂದು 174 ಎಕರೆ ಒಂದು ಜಾಗವನ್ನು ಈ ಒಂದು ಸಂಯೋಜನೆಗೆ ತಗೊಂಡು ಇದರಲ್ಲಿ ಕಂಪ್ಲೀಟ್ ಆಗಿ ಒಂದು ಅಭಿವೃದ್ಧಿ ಪಡಿಸಿದ್ದಾರೆ. ನಾವು ಯಾರೇ ಮಕ್ಕಳನ್ನು ಕೂಡ ಕರ್ಕೊಂಡೋಗಿ ಅಲ್ಲಿ ನಾವು 2 ದಿನ ಮಟ್ಟಿಗೆ, 2 ದಿನ ಒಂದ್
Here my friends Chandana and Venkaya. Today my model name is Chandrayaan. You know about Chandrayaan that has been launched in 14th July 2023 from Satish Dhawan Space Center in Andhra Pradesh, Sriharikota, India. Its orbit with a speed of 170 kilometers. The distance between Earth to the Moon is 2,636,500 kilometers. This helps scientists to collect the data about the Earth, like how the soil is and if there is water or not, humans can live or not. It helps to do the mission two missions, that is lander and rover. Lander helps us to
Lander will have the capability of sight planet and at the it is specified from the lunar side and also it carry out the scientific chemical analysis of the lunar surface during the course of its
Rover is created by the land to other planets are essential for the dust, soil, liquid, and this is essential for specific things in space.
This is called as eyeball. ಇಲ್ಲಿ ನಿಮ್ಗೆ here we have the convex lens present here, but in this case we can't observe any picture here. If we turn it towards the light, you can observe the picture here. You can observe the picture which is inverted. It is clearly the ulta picture which we see. Because of this convex lens, it shows the ulta picture. In the same way, this is called as retina, which is present in our eyes. We can also see the inverted image, but it makes the image correctly because of this retina. Inverted because of this reciprocal process, we can see the correct image in it. So this is the eyeball introduction. This is convex lens and this is concave lens. And this convex lens, we see any object in the universe from this convex lens, we can see the inverted picture, not the correct picture. This is Concave lens. We can see the smaller pictures from this. In this, the outer surface is thicker and the center surface is smaller. Compared to this, this is outer surface is thinner and the middle surface is thicker. So here we can observe, you can observe, sir, here we can see the inverted picture. Here we can see the smaller picture.
In this, we are going to run when we are when rain is falling, when we are taking this water saving and we are drum filling into drum and we are using in houses and other water we are taking again here and we are using for house and etc. animals. This is dialysis. Dialysis is the two types of dialysis. One is the hemodialysis, another is the peritoneal dialysis. Dialysis by doing means kidney failing. One is the kidney, when kidney failing means blood are the waste. They taking the blood, shining means waste blood are taking, new blood are leaving. This is using dialysis. This is the blood. This is leaving oxygen.
A chemical wedge, a chemical agriculture system, and it grows crops, leaves, rice, livestock, and managed soil. It is also like a bowl, and from the water is transported for the agriculture land.
Moon's mission that comes after Chandrayaan 2 on July 14, 2023 at 2:35 p.m. First Chandrayaan started to journey to space up to moon.
Well, my name is Tanvi. I am studying in 6th standard. My school name is Sri Bhavani New International School. Today's topic is electricity. Thank you.
Mehani.
In first standard. My school name is Sri Bhavani New International School. Today topic is sense organ. My eyes to see, ear listening, nose smell, tongue taste, skin feel. Thank you. Good afternoon, teacher. My name is Sarita. My name is Varsha. We are studying in fourth standard in Sri Bhavani New International School. There are food crops and cash crops. There food crops around in killing people in our country. Cash crops grow in sell in market. They have pulses and rice, agriculture, oil seed, beverages, etc. Thank you, one and all. Vidya. My name is Janani. We are studying in fourth standard. My school name is Sri Bhavani New International School. Our teacher standard. About life matters season. Thank you.
Vehicles ಇಂದ, ಇಂಡಸ್ಟ್ರೀಸ್ ಇಂದ ಹೊಗೆ ಬರುತ್ತೆ. ಆ ಹೊಗೆ ಗಾಳಿ ಜೊತೆ ಮಿಕ್ಸ್ ಆದ್ರೆ ಕ್ಲೌಡ್ಸ್ ಫಾರ್ಮ್ ಆಗುತ್ತೆ. ಕ್ಲೌಡ್ಸ್ ಫಾರ್ಮ್ ಆದ್ರೆ ಮಳೆ ಬೀಳುತ್ತೆ. ಮಳೆ ಬಿದ್ದರೆ ಟ್ರೀಸ್ಗೆಲ್ಲ ಹಾರ್ಮ್ಫುಲ್ ಆಗುತ್ತೆ.
My name is Sheikh Umar. I am studying in fourth standard. My school name is Shri Bhavani New International School. Subject snack. Life cycle of frog. Ear. Tadpole. Two leg tadpole. Ear frog. Advanced. Leg.